ಹುಣಸಗಿಯಲ್ಲಿ 3 ವರ್ಷದಿಂದ ಆರಂಭಗೊಂಡ APD ಫಿಸಿಯೋಥೆರಪಿ ಸೆಂಟರ್ಗೆ ಭೇಟಿ ನೀಡಿದ ಗುಲ್ಬರ್ಗಾದ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಮುಖ್ಯಸ್ಥರು ಸಂಜೀವ್ ಕುಲಕರ್ಣಿ ಹಾಗೂ ಎಪಿಡಿಯ ಮುಖ್ಯಸ್ಥರು ರಮೇಶ್ ದುಂಡಪ್ಪ, ಸಂಪ್ರೀತಾ ಮೇಡಂ ಹಾಗೂ ರಮೇಶ್ ಮಣಿ, ನಾಗಪ್ಪ ಆವಟಿ ಮತ್ತು ಶಿಕ್ಷಣ ಇಲಾಖೆಯ ಓಂಪ್ರಕಾಶ್ ಬಿಆರ್ಟಿ ಮುಂತಾದವರು APD ಉತ್ತಮ ಸಂಸ್ಥೆಯಾಗಿದ್ದು, ಇದರಿಂದ ತುಂಬಾ ವಿಕಲಚೇತನರ ಜೀವನ ಬದಲಾಗಿದೆ. ಎಲ್ಲರೂ ಇದರ ಲಾಭ ಪಡೆದುಕೊಳ್ಳಲು ತಿಳಿಸಿದರು. ಹುಣಸಗಿಯ ಎಲ್ಲ ಸಿಬ್ಬಂದಿ ವರ್ಗದವರು ಯೋಗಶ್ರೀ ಗೋನಲ್, ಮಲ್ತೇಶ್ ಕಾಯಕದ, ಮಾಷಕ್ ಯಾಗಿ, ರಮೇಶ್ ನಾಯಕ್, ನಾಗರಾಜ್ HBB, Ajira, Renuka Faujdar, Sangamesh Hanumantharaya, Tippamma, Bharati Iligere ಇದ್ದರು. Bureau report, Rashtra Dhwani news Kannada, Hanumantha Dore, Hunasagi.
ಅದೇ ಥೆರಪಿ ಏನಾದ್ರು ಥೆರಪಿ ಇಲ್ಲಿ ಮಾಡಿ.
ನಮ್ಮನ್ನ ಹೆಂಗ್ ಹುಡ್ಕೊಂಡ್ ಬಂದ್ರು ಅವ್ರು? ನಮ್ಮನ್ನ ಹೆಂಗ್ ಹುಡ್ಕೊಂಡ್ ಬಂದ್ರು?
ಅವ್ರು ಯಾರೋ ಹಂಗೆ ಹೇಳಿದ್ರು ಸರ್, ಊರಲ್ಲಿ ಬಂದಿದ್ದಾರೆ, ನಮ್ಗೆ ಹೇಳಿದ್ದಾರೆ, ನಮ್ಗೊಂದು ಏನೋ ಕೊಡು ಅಂತ ಹೇಳಿ ಒಂದು ಕಂಪ್ಲೇಂಟ್ ಮಾಡಿ ನಮ್ಮ ಮನೇಲಿ ಬಂದು ಮಾಡಿದ್ದಾರೆ ಸರ್. ಅದಕ್ಕೆ ನಿಮ್ಗೆ ಕೇಳಿ ಯಾವಾಗ ಹೋದಾಗ ತಗೋಬಾರ್ದು ಅಂತ ಹೇಳಿ.
ಆ ಥರ ಎಲ್ಲ ಅದು ಯಾವ ಎಲ್ಲ ನಂಬಿಕೆ ಯೋಗ್ಯ ಇರಂಗಿಲ್ಲ.
ನಾವು ಅದಕ್ಕೆ ಗ್ಯಾರಂಟಿ ಸರ್, ಇಲ್ಲಿ ಬಂದು ನಿಮ್ಗೆ ಕೇಳಿ ನೀವು ಹೂ ಅಂದ್ರೆ ಮಾಡ್ಬೋದು, ಇಲ್ಲಾಂದ್ರೆ ಇಷ್ಟೇ ಥೆರಪಿ ಮಾಡ್ಕೊಂತ ಹೋಗ್ಬೋದು.
ಇದೇ ಬೆಟರ್ ರೀ.
ಇದೇ ಮಾಡ್ತಾ ಇದ್ದೀವಿ ಮೇಡಮ್, ಥೆರಪಿ ಅಂತೂ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ. ಇದು ಎಲ್ಲ ನಡ್ಸ್ಬೇಕಂದ್ರೆ ಆಗಲ್ಲ. ವರ್ಷ ಹೋಗುತ್ತೆ, 6 ತಿಂಗಳು ಹೋಗುತ್ತೆ, 2 ವರ್ಷ ಹೋಗುತ್ತೆ, ಬರ್ತಾ ಇರುತ್ತೆ, ರೆಗ್ಯುಲರ್ ಬರ್ತಾ ಇರುತ್ತೆ.
ಇಲ್ಲ, ಇದ್ರೊಳಗಡೆ ಮೇನ್ ರೀ ನಿಮ್ಮ ಪ್ರಯತ್ನ ಪ್ಲಸ್ ಪೇಷನ್ಸ್ ಎರಡು ಭಾಳ ಇಂಪಾರ್ಟೆಂಟ್.
ಹೌದು, ಅದೇ ಹೇಳ್ತೀನಿ ಸರ್.
ಸಡನ್ ಆಗಿ ಆಗ್ಬೇಕಂತಂದ್ರೆ ನಿರೀಕ್ಷೆ ಇಟ್ಕೊಂಡ್ರೆ ಆಗಂಗಿಲ್ಲ ಅದರಿಂದ.
ಇಲ್ಲ ಇಲ್ಲ, ಎಲ್ಲಿ ಹೋದ್ರು ಸರ್ ದವಾಖಾನೆಯಲ್ಲಿ ಹೋದ್ರು ಹೇಳ್ತಿದ್ದಾರೆ ಅವರು, ಇದು ಸಡನ್ ಅಂತಂದ್ರೆ ಒಂದ್ ತಿಂಗಳಲ್ಲಿ 6 ತಿಂಗಳು ಮಕ್ಕಳು ನಡೆಯಂಗೆ ಆಗೋದಿಲ್ಲ. ವರ್ಷ ಹೋಗೋದು, 2 ವರ್ಷ ಹೋಗೋದು, 3 ತಿಂಗಳು ಆಗೋದು. ನಿಮ್ಮಲ್ಲಿ ಜಾಸ್ತಿ ಇರುತ್ತೆ, ತಾಯಿ ತಂದೆಯಲ್ಲಿ ಹೆಚ್ಚಿರುತ್ತೆ. ನಾವು ಮಾಡೋದಕ್ಕಿಂತ ನೀವು ಹೆಚ್ಚಿಗೆ ಮಾಡ್ಬೇಕು. ನಾವೇನೇ ತೋರಿಸ್ತಿರ್ತೀವಿ ಸರ್ ಯಾವ ರೀತಿ.
ಹ್ಮ್.
ಅವ್ರು ಹೆಂಗ್ ಬರ್ತಾರೆ ಹಂಗೆಲ್ಲ ಮಾಡಾಕತ್ತಾರೆ.
ओके, ಮತ್ತೆ ರೀ ಬೇರೆ ಏನು? यहाँ पे आके क्या होता है, मतलब बच्चों के साथ क्या क्या करते हैं?
वो जो हाथ पाँव वर्क नहीं करते हैं ना, वो वर्क करने लगाते हैं।
हाँ हाँ।
ये सभी वजन का चीज़ देते हैं उनके, तो पढ़ने आए जैसा कोशिश करने लगाते हैं।
हम्म।
जो उनके पास जो करने का चीज़ है उसको भी उनको प्रैक्टिस करते हैं।
वो जो भी करते हैं, क्यों करते हैं, इसका मतलब आपको जानकारी है?
हाँ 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 हाँ।
मतलब क्यों करते हैं, उससे क्या होता है?
थोड़ा वीक रहते क्या, हाथा पाँव नसा काम नहीं करते, उस वजह से उनके जो क्या क्या चीज़ रहता है वो करने लगाते हैं।
हम्म। नहीं, मतलब आप जो घर में करते हो, आपको ये पता होना चाहिए कि मतलब ये हम क्यों कर रहे हैं और कैसा करने वो पता करना चाहिए.
हाँ, वैसा। हाँ। हाँ।
ಇಲ್ಲಿ ನೀವು ಮನ್ಯಾಗ ಏನು ಮಾಡ್ತೀರಲ್ರಿ, ಇಲ್ಲಿ ಏನು ಮಾಡಿಸ್ತಾರೆ, ಅದನ್ನ ಯಾಕೆ ಮಾಡಿಸ್ತಾರೆ ಅನ್ನೋದು ತಿಳ್ಕೊಂಡಿರ್ತೀನಿ. ಆ್ಯಕ್ಚುಲಿ ಉದ್ದೇಶ ಏನಂತೇಳಿ ಅವ್ರು ಏನೋ ಒಂದು ಮಾಡ್ತಾರೆ, ಬಟ್ ಅದ್ರ ಉದ್ದೇಶ ಏನದ್ರಿಂದ ನಮ್ದು ಏನಾಗ್ತೈತೆ ಅನ್ನೋದು ನೀವು ಕಲ್ಕೊಂಡ್ರೆ, ಅದನ್ನ ತಿಳ್ಕೊಂಡ್ರೆ ಅಂತಂದ್ರೆ ನೀವು ಮನೆಯೊಳಗಡೆ ಅದನ್ನ ಮಾಡ್ಲಿಕ್ಕೆ ಏನಾಗ್ತೈತಿ, ಈಗ ನೀವು ಹೆಚ್ಚು ಕಡಿಮೆ ಆ ಥರ ಮಾಡ್ಬೋದು. ಈಗ ಯಾಕೆ ಮಾಡ್ತೀವಿ ಅನ್ನೋದು ಗೊತ್ತಿಲ್ಲ ಅಂತಂದ್ರೆ ನಾವು ಪ್ರೊಸೆಸ್ ಅಷ್ಟೇ ಮಾಡ್ಲಿಕ್ಕೆ ಆಗ್ತೀವಿ, ಅದು ಅದರಿಂದ ಸಮಸ್ಯೆನೂ ಆಗ್ಬೋದು ಹೇಳಲಿಕ್ಕೆ ಬರಂಗಿಲ್ಲ. ಸೊ ಆ ಥರ ನೀವು ಸ್ವಲ್ಪ ಅಂದ್ರೆ ನೀವು ಮೈನರ್ ಅಂತ ಥಿಂಗ್ಸ್ ಅಷ್ಟೇ ಮಾಡ್ತೀರಲ್ರಿ, ಯಾವುದು ಮೇಜರ್ ಇದು ಮಾಡಂಗಿಲ್ಲ ಥೆರಪಿ ಆಗಲಿ. ನೀವು ಮನ್ಯಾಗ ನೀವು ಥೆರಪಿ ಮಾಡ್ತೀನಿ ಏನು ಮಾಡ್ತೀರಿ ಆ್ಯಕ್ಚುಲಿ ನೀವು?
ಎಣ್ಣೆ ಹಚ್ಚಿ ಮತ್ತು ಮಸಾಜ್.
ಏನು ಮಾಡ್ತೀರಿ?
ಎಣ್ಣೆ ಹಚ್ಚಿ ಮಸಾಜ್.
ಓಕೆ, ಓಕೆ.